ಒಂದು ಒಳ್ಳೆಯ ದಿನ, ಮಹತ್ತರವಾದ ದಿನ. ಇವತ್ತು ವಿಶ್ವ ತಂದೆಯಂದಿರ ದಿನದ ಶುಭಾಶಯಗಳು ಎಲ್ಲರಿಗೂ ಕೂಡ, ಅಪ್ಪಂದಿರ ದಿನದ ಶುಭಾಶಯಗಳು. ಒಂದು ಚಪ್ಪಾಳೆ ನಿಮ್ಮಿಂದ ಬರಬೇಕು, ದಯಮಾಡಿ ಎಲ್ಲರೂ ಸೇರಿ. ತಂದೆ ಈ ಜಗತ್ತಿನ ಸರ್ವಶಕ್ತ ದೇವರು, ಅವರನ್ನ ಯಾವತ್ತೂ ಕೂಡ ನಾವು ಅಗೌರವದಿಂದ ಕಾಣಬಾರ್ದಂತೆ. ಯಾರನ್ನ? ತಾಯಿ ತಂದೆ ಇಬ್ಬರನ್ನು ಕೂಡ. ಜಗತ್ತಿನಲ್ಲಿ ಯಾವ ದೇವರು ನಿಮ್ಮ ಕಣ್ಣು ಕಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ತಂದೆ ತಾಯಿ ಅಂತಕ್ಕಂಥ ತಂದೆ ತಾಯಿ ಅಂತಕ್ಕಂಥ ಎರಡು ಶಕ್ತಿಗಳು ನಮ್ಮ ಕಣ್ಮುಂದೆ ಇದೆ ಅನ್ನೋದಕ್ಕೆ ನಮ್ಮ ತಾಯಿ ತಂದೆಯರ ಪಾದವೇ ಸಾಕ್ಷಿಯಾದದ್ದು. ಹಾಗಾಗಿ ತಂದೆಯರ ದಿನದ ಶುಭಾಶಯಗಳನ್ನ ತಮಗೆ ಸಮರ್ಪಣೆ ಮಾಡ್ತಾ ಆ ತಾಯಿ ತಂದೆಯರ ಪಾದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿ, ಇವತ್ತು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿ ಈ ಸೊರವನಹಳ್ಳಿ ಗ್ರಾಮದ ನೋಡಿ ಪುಣ್ಯವಂತ ತಾಯಂದಿರೆಲ್ಲ ಇವತ್ತು ಬಹಳ ಪ್ರೀತಿಯಿಂದ ಬಂದು ನಮ್ಮ ಪ್ರೀತಿಯ ರವಿಕುಮಾರಣ್ಣನವರ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಬದುಕುವಂತ ಈ ಸಂದರ್ಭದಲ್ಲಿ ಆ ಮಹಾನುಭಾವರು ನಮ್ಮನ್ನೆಲ್ಲ ತೊರೆದು ಹೋಗಿದ್ದಾರೆ. ಅವರಿಗೆ ಭಗವಂತ ಮೋಕ್ಷವನ್ನ ನೀಡ್ಲಿ, ಸನ್ಮಂಗಳವನ್ನ ಪ್ರಾಪ್ತಿ ಮಾಡ್ಲಿ, ಸದ್ಗತಿಯನ್ನ ಕೊಡ್ಲಿ. ಅವರ ಮನೆಯವರಿಗೆ, ಅವರ ಮಕ್ಕಳಿಗೆ, ಅವರ ಬಳಗಕ್ಕೆ ಧೈರ್ಯವನ್ನ ನೀಡ್ಲಿ ಎಂಬುದಾಗಿ ಆ ಮಹಾನುಭಾವರಲ್ಲಿ ಬೇಡ್ಕೊಳ್ತಾ, ತಂದೆ ಎಂಬ ಶಕ್ತಿಯನ್ನ, ಆ ಶಕ್ತಿಯನ್ನ ಬಲ್ಲವರೇ ಬಲ್ಲರು. ಅಪ್ಪ ಬೈತಾನೆ ಅಂತ ನಾವು ಬೇಜಾರು ಮಾಡ್ಕೋಬಾರದು. ಅಪ್ಪನ ಕೋಪದ ಹಿಂದೆ ಸಾವಿರಾರು ಪ್ರೀತಿ ಇರುತ್ತೆ. ಅಮ್ಮನ ಬೈಗುಳದ ಹಿಂದೆ ಸಾವಿರಾರು ಪ್ರೀತಿ ಇರುತ್ತೆ. ಅಪ್ಪ ಅಮ್ಮನನ್ನ ನಾವು ದೂರ ಮಾಡಿದ್ರೆ ಭಗವಂತ ನಮ್ಗೆ ಒಳ್ಳೇದ್ ಮಾಡಲ್ಲ. ಮಡದಿ ಬಂದ ತಕ್ಷಣ ತಾಯಿಯನ್ನ ತಂದೆಯನ್ನ ಮರೆಯೋದು ಒಳ್ಳೆಯವರ ಲಕ್ಷಣ ಅಲ್ಲ. ನೋಡಿ, ಇಲ್ಲೇ ನಿಮ್ಮ ರೋಡಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಇಬ್ಬರು ಗಂಡು ಮಕ್ಕಳು ಅಪ್ಪನ ಕರ್ಕೊಂಡೋಗಿ ಕಾಡಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ರು ಮೊನ್ನೆ ದಿನ.
ನಡುರಾತ್ರಿನಲ್ಲಿ ಕಾಡಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ರು. ಅಯ್ಯಪ್ಪನಿಗೆ ನಾಗಮಂಗಲ ಆಸ್ಪತ್ರೆಯಲ್ಲಿ ಒಂದು ಇಂಜೆಕ್ಷನ್ ಕೊಡಿಸ್ಕೊಂಡು ಜ್ವರ ಕಣಪ್ಪ ಅಂದಿಟ್ಗೆ ಈ ಬಡ್ಡಿ ಮಗ ನನ್ಗೇನ್ ಮಾಡಿದ್ರು ಅಂತ ಅರ್ಧ ರಾತ್ರಿ ಕಾಡಿಗೆ ಬಿಟ್ಬಿಟ್ಟು ಬಂದ್ಬಿಟ್ರು. ಬೆಂಗಳೂರಿನಂತ ಯಾವ್ದೋ ಒಂದು ಗೊಂಡಾರಣ್ಯಕ್ಕೆ ಬಿಟ್ಬಿಟ್ಟು ಬಂದ್ಬಿಟ್ರು. ಕಣ್ಣಲ್ಲಿ ನೀರ್ ಬರ್ತವೆ. ಅಯ್ಯಪ್ಪ ಬೆಳಗಾನ ಚಳಿಲಿ ನಡುಗಿ ಆ ನಾಯಿ ನರಿಗಳ ಕಾಟವನ್ನ ತಪ್ಪಿಸ್ಕೊಂಡು ಹೆಂಗೋ ಮರದ ಕೆಳಗ್ ಕುಳ್ತಿದ್ದ. ಯಾರೋ ತಮ್ಮಂತ ಪುಣ್ಯಾತ್ಮರು ಕರ್ಕೊಂಡೋಗಿ ಅವನನ್ನ ಒಂದು ವೃದ್ಧಾಶ್ರಮಕ್ಕೆ ಸೇರ್ಸಿದ್ರು. ಮಕ್ಕಳನ್ನ ಕರ್ಸಿದ್ರು ಪೊಲೀಸ್ನವ್ರ ಮುಖಾಂತರ. ಏನಪ್ಪಾ ನಿಮ್ಮ ಅಪ್ಪನ ಯಾಕೆ ಹಿಂಗ್ ಬಿಟ್ರಿ ಅಂದ್ರೆ, ಸ್ವಾಮಿ ನಮ್ಗೇನು ಮಾಡಿಲ್ಲ ಸ್ವಾಮಿ, ಇವನು ಒಂದು ಜನ್ಮ ಕೊಡೋದಕ್ಕಿಂತ ಇನ್ನೇನ್ ಮಾಡ್ಬೇಕಪ್ಪ, ಇವ್ರಿಗೆ ಶಕ್ತಿ ಇಲ್ವಾ, ದುಡ್ಕ ತಿನ್ನಕ್ಕೇನ್ ಕಷ್ಟ, ನಿಮ್ಮ ಅಪ್ಪನ ಮನೆಗ್ ಕರ್ಕೊಂಡೋಗಿ ಅಂದ್ರು. ಇಲ್ಲ ಸ್ವಾಮಿ, ಸತ್ತೋದ್ರಿಲ್ಲ ಸಾಯ್ಲಿ ಬಡ್ಡೆ ಇದೆ, ನನ್ ಮನೆಗ್ ಬೇಡ ಅಂದ್ರು ಇಬ್ಬರು ಮಕ್ಕಳು ಕೂಡ. ಇವತ್ತು ಪ್ರಪಂಚ ಹಿಂಗಾಗಿ ನಿಂತೋಗಿದೆ. ಆ ತಾಯಿ ತಂದೆ ಹುಟ್ಟುವಾಗ್ಲೇ ಅವರ ಕುತ್ತಿಗೆ ಹೆಚ್ಚಿಗ್ಬಿಟ್ಟಿದ್ರೆ ಸಮಾಜ ನೋಡ್ತಿದ್ರೆ ಇವರು. ಇವತ್ತು ಮಕ್ಕಳಾದ ನಾವು ಬುದ್ಧಿ ಕಲಿಬೇಕಾಗಿದೆ. ತಂದೆ ತಾಯಿಗಳನ್ನ ಕೀಳಾಗಿ ಕಾಣೋ ಪ್ರವೃತ್ತಿ ಬಿಡಬೇಕಾಗಿದೆ. ಯಾರಿಗೋ ಕಾಲಿಗೆ ಬೀಳ್ತೀವಿ ನಾವು, ಯಾರ್ದೋ ಹೋಗಿ ಎಲ್ಲೋ ಹೋಗಿ ಕಾಲಿಗೆ ಬೀಳ್ತೀವಿ, ಮಂತ್ರ ಮಾಡ್ತಾನೆ ತಂತ್ರ ಮಾಡ್ತಾನೆ ಅಂತ. ನಮ್ಮ ಅಪ್ಪನಿಗಿಂತಲೂ ಮಂತ್ರ ಮಾಡೋರು ಬೇಕಾಗಿದ್ದ ಸ್ವಾಮಿ. ನಮ್ಮ ಅಪ್ಪನ ಪಾದದ ಆಶೀರ್ವಾದ ಒಂದು ಸಾರಿ ಪಾದವನ್ನು ಮುಟ್ಟಿದ್ರೆ ಸರ್ವ ಜನ್ಮಾಂತರದ ಪಾಪವೆಲ್ಲ ಕಳೆದು ಹೋಗ್ತದಂತೆ. ಅದನ್ನ ನಾವೆಲ್ಲ ಮನವರಿಕೆ ಮಾಡ್ಕೊಳ್ಬೇಕು. ಮನವರಿಕೆ ಮಾಡ್ಕೊಂಡ್ರೆ ನಮ್ಮ ಗ್ರಾಮ, ನಮ್ಮ ಮನೆ, ನಮ್ಮ ಬದುಕು ಎಲ್ಲವೂ ಕೂಡ ಸುಖವಾಗಿರ್ತದೆ. ನೀವು ದೇವ್ರಿಗೋಗಿ ಒಂದಿನ ಕರ್ಪೂರ ಹಚ್ಚದಿದ್ರೂ ಚಿಂತೆ ಇಲ್ಲ, ಗಂಧದ ಕಡ್ಡಿ ಬೆಳಗ್ದಿದ್ರು ಚಿಂತೆ ಇಲ್ಲ. ಮೂರತ್ತು ನಿಮ್ಮ ಅಪ್ಪ ಅಮ್ಮನಿಗೆ ಬದುಕಿದ್ರೆ ಅವ್ರಿಗೆ ಊಟ ಹಾಕಿ. ಬದುಕಿರುವಾಗ ಅನ್ನ ಹಾಕಲ್ಲ ನಾವು, ಸತ್ತ ಮೇಲೆ ಸಮಾಧಿ ಮೇಲೆ ಬೇನ್ ಬೇಕಾದಂಗೆ ತಿಂಡಿ ತಗೊಂಡೋಗಿ ಮಡಗ್ತೀವಿ. ಯಾರ್ಗೆ ಯಾರ್ಗ್ ಮಡಗ್ತಿರವಾ? ಅವ್ವ ತಿಂತಾಳ, ಅಣ್ಣ ತಿಂತಾನ, ಅಪ್ಪ ತಿಂತಾನ? ಯಾರು ತಿನ್ನಲ್ಲ. ಯಾರೋ ಕಾಗೆಗಳು ನರಿಗಳು ತಿನ್ಕೊಂಡು ಹೋಗ್ತವೆ. ಆದ್ರೆ ಬದುಕಿದ್ದಾಗ ಆ ತಾಯಿಗಂತೂ ತನ್ನ ಹಾಕಿದ್ರೆ ನನ್ ಮಗ ಚೆನ್ನಾಗ್ ಸಾಕ್ತಾವನೆ, ನನ್ ಸೊಸೆ ಚೆನ್ನಾಗ್ ನೋಡ್ಕತ್ತಾವನೆ ಅಂತ ಹೇಳ್ತಾರಲ್ವವ್ವ. ಇದೇ ನಿಜವಾದ ಭಕ್ತಿ. ನೀವೇನ್ ದೇವ್ರ ಪೂಜೆ ಮಾಡ್ಬೇಕು ಅಂತ ಏನಿಲ್ಲ. ಮೂರೊತ್ತು ಅಪ್ಪ ಅಮ್ಮನಿಗೆ ಊಟ ಹಾಕಿ, ಅವ್ರು ಬರಿಗಾಲಲ್ಲಿ ನಡೀತಾ ಇದ್ರೆ ಒಂದ್ ಜೊತೆ ಚಪ್ಪಲಿ ತಕೊಡಿ ಅವ್ರಿಗೆ. ಯಾಕೆಂದ್ರೆ ನಿಮ್ಮನ್ನ ನಡೆಯೋದು ಕಲ್ಸಿದ್ದಾರೆ ಪುಣ್ಯಾತ್ಮರು. ಅವರು ಹಸಿದು ಮಲ್ಕೊಂಡು ನಿಮಗೆ ಹೊಟ್ಟೆ ತುಂಬಾ ಅನ್ನ ಕೊಟ್ಟಿದ್ದಾರೆ. ತಾಯಿ ಮೊಲೆ ಹಾಲು ಉಣಿಸುವಾಗ ಅದು ಹಾಲಲ್ಲ, ಅದು ರಕ್ತ. ರಕ್ತವನ್ನ ನಮಗೆ ದಾರಿ ಎತ್ತು ಕೊಟ್ಟಿದ್ದಾಳೆ ಆ ತಾಯಿ. ಅಪ್ಪ ತನ್ನ ಬೆವರಿನ ಹಂಗಿನ ಆ ಒಂದೊಂದು ಹನಿಯನ್ನು ಕೂಡ ನಮಗೆ ಶಕ್ತಿಯಾಗಿ ಕೊಟ್ಟಿದ್ದಾನೆ ಆ ನನ್ನಪ್ಪ. ಆ ತಾಯಿ ತಂದೆಯರ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ. ಇವತ್ತು ವಿಶ್ವ ತಂದೆಯಂದಿರ ದಿನ. ನಿಮ್ಮಪ್ಪ ಬದುಕಿದ್ರೆ ಹೋಗಿ ಒಂದ್ಸರಿ ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡಿ, ಅಪ್ಪ ನಿನ್ನ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಪ್ಪ ಅಂತ ಹೇಳಿ. ನಿಮ್ಮ ತಾಯಿ ಬದುಕಿದ್ರೆ ಹೋಗಿ ಒಂದ್ಸರಿ ಕಾಲಿಗೆ ನಮಸ್ಕಾರ ಮಾಡಿ ಮಕ್ಕಳಾದವರು. ಅದು ಈ ಒಂದು ಸಂದರ್ಭಕ್ಕೆ ಸಾಕ್ಷಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ. ನಮ್ಮ ರವಿಕುಮಾರ್ ಅಣ್ಣವರ ಆ ಕುಟುಂಬ ವರ್ಗದವರಿಗೆ ದುಃಖವನ್ನು ಭರಿಸುವಂತ ಶಕ್ತಿ ಆ ಪರಮಾತ್ಮ ನೀಡ್ಲಿ.